ಸಂಜೆ ಟೈಮ್ನಲ್ಲಿ ಎಲ್ಲ ನಾಗರಿಕರು ಹೊಸ ವರ್ಷದ್ದು ಸ್ವಾಗತಕ್ಕೋಸ್ಕರ ಬೇರೆ ಬೇರೆ ಕಡೆ ಸೆಲೆಬ್ರೇಷನ್ ಮೂಡ್ನಲ್ಲಿ ಇರ್ತಾರೆ. ನಾವು ಈಗಾಗಲೇ ಬೆಳಗಾವಿ ನಗರದಲ್ಲಿ ಇರುವುದು ಎಲ್ಲ ಹೋಟೆಲ್ಗಳು, ರಿಸಾರ್ಟ್ಗಳು ಮಾಲೀಕರ ಜೊತೆಗೆ ಒಂದು ಮೀಟಿಂಗ್ ಮಾಡಿದ್ದೀವಿ. ಅಲ್ಲಿ ಏನೇನು ಮುಂಜಾಗ್ರತಾ ಕ್ರಮ ಅವರು ತಗೋಬೇಕು ಅದರ ಬಗ್ಗೆ ಅವರಿಗೆ ಸೂಚನೆಗಳನ್ನು ನೀಡಿದ್ದೀವಿ. ನಗರದ ಎಲ್ಲ ಸೆನ್ಸಿಟಿವ್ ಏರಿಯಾಗಳಲ್ಲಿ ನಮ್ಮದು ಪೊಲೀಸ್ ಪಿಕೆಟ್ ಆಗಲಿ, ಪೊಲೀಸ್ ಪ್ಯಾಟ್ರೋಲಿಂಗ್ ಆಗಲಿ, ನಾವು ಎಲ್ಲ ಕಾನ್ಸ್ಟೇಬಲ್ಗೆ ಹಿಡ್ಕೊಂಡು ಕಮಿಷನರ್ವರೆಗೆ ಎಲ್ಲರೂ ಪ್ಯಾಟ್ರೋಲಿಂಗ್ ಮೇಲೆ ಇರ್ತೀವಿ. ಅದರ ಜೊತೆಗೆ ನಮ್ಮ KSRP ತಂಡಗಳು, CR ತುಕಡಿಗಳು ಮತ್ತು ಹೋಮ್ ಗಾರ್ಡ್ಸ್ ಇವರು ಕೂಡ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಡಿಪ್ಲಾಯ್ ಮಾಡಿದ್ದೀವಿ. ರಾತ್ರಿ ಟೈಮ್ನಲ್ಲಿ ಮದ್ಯಪಾನ ಮಾಡಿ ಯಾರು ವಾಹನ ಚಾಲನೆ ಮಾಡಿದರೆ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ದು ಕೇಸ್ನಲ್ಲಿ 10,000 ರೂಪಾಯಿ ದಂಡ ಆಗುತ್ತೆ. ಅಲ್ಕೋ ಬ್ರೇತ್ ಅನಲೈಸರ್ಸ್ ನಮ್ಮ ಎಲ್ಲ ಅಧಿಕಾರಿಗಳಿಗೆ ನಾವು ಎಲ್ಲ ಸ್ಟೇಷನ್ ವ್ಯಾಪ್ತಿನಲ್ಲಿ ಕೊಟ್ಟಿದ್ದೀವಿ. ಅದರ ಜೊತೆಗೆ ನಮ್ಮದು ಆ್ಯಂಟಿ ಸ್ಟ್ಯಾಬಿಂಗ್ ಸ್ಕ್ವಾಡ್ ಏನಿದೆ, ಅವರು ಹ್ಯಾಂಡ್ ಹೆಲ್ಡ್ ಮೆಟಲ್ ಡಿಟೆಕ್ಟರ್ ಬಳಸ್ಕೊಂಡು ಯಾರು ಇದು ಚಾಕು ಚೂರಿ ಬಳಸ್ಕೊಂಡು ತಿರುಗಾಡಿದರೆ ಅವರ ಮೇಲೆ ಕೂಡ ನಾವು ಕಾನೂನು ರೀತಿಯ ಕ್ರಮ ತಗೊಳ್ತೀವಿ. ಒಟ್ಟಾರೆ ಎಲ್ಲರದು ಸಾರ್ವಜನಿಕರ ಸೆಕ್ಯೂರಿಟಿಗೋಸ್ಕರ ಎಲ್ಲ ಮುಂಜಾಗ್ರತಾ ಕ್ರಮ ನಾವು ತಗೊಂಡಿದ್ದೀವಿ. ಹೊಸ ವರ್ಷ ಎಲ್ಲರಿಗೆ ಸೇಫ್, ಸುರಕ್ಷಿತ ಆಗಲಿ, ನಮ್ಮ ಶುಭಾಶಯಗಳು.
ಈ ಬಾರ್ಗಳು ಎಷ್ಟು ಗಂಟೆವರೆಗೂ?
ಧನ್ಯವಾದಗಳು.
ಟೈಮಿಂಗ್ ಏನಾದರೂ
ಇದು ನ್ಯೂ ಇಯರ್ದೇ 12 ಗಂಟೆ ಆಗುತ್ತೆ ಅಂದರೆ ನಾವು 12:30ರಿಂದ ಒಂದು ಗಂಟೆ ಒಳಗಡೆ ಎಲ್ಲರಿಗೆ ಕ್ಲೋಸ್ ಮಾಡೋಕ್ಕೆ ಸೂಚನೆ ಮಾಡಿದ್ದೀವಿ.
ಕ್ಲೋಸಿಂಗ್ 1 ಗಂಟೆ.
ಎಲ್ಲೆಲ್ಲಿ ಅವಕಾಶಗಳಿದೆ ಸರ್ ಸೆಲೆಬ್ರೇಷನ್ ಮಾಡೋದಕ್ಕೆ ಸಾರ್ವಜನಿಕ ಸ್ಥಳಗಳಲ್ಲಿ ಏನಾದ್ರು?
ಅವಕಾಶ ಅಂದರೆ ಹೋಟೆಲ್ ವಗೇರ ಇದ್ದರೆ ಅಲ್ಲಿ ಮಾಡ್ತಾ ಇದ್ದಾರೆ. ಪಬ್ಲಿಕ್ ಪ್ಲೇಸ್ನಲ್ಲಿ ಕೂಡ ಜನರಲ್ಲಿ ಇವರು ಬರ್ತಾರೆ. ಚೆನ್ನಮ್ಮ ಸರ್ಕಲ್ ಆಗಲಿ, RPD cross ಆಗಲಿ, ಅಲ್ಲಿ ನಮ್ಮ ಡಿಪ್ಲಾಯ್ಮೆಂಟ್ ಮಾಡಿದ್ವಿ.
ಪಬ್ಬು, ರೆಸ್ಟೋರೆಂಟು, ಪ್ರವಾಸಿ ಸ್ಥಾನಗಳಲ್ಲಿ ಯಾವ ರೀತಿ ನಿಯಮ ಇರುತ್ತೆ?
ನಿಯಮಗಳನ್ನು ಏನಾದರೂ ಹಾಕಿದ್ದೀರಾ?
ಏನಾದರೂ ನಿಯಮಗಳನ್ನು?
ಈಗ ಬೆಂಗಳೂರಲ್ಲಿ ಸಹಜವಾಗಿ ಕೆಲವೊಂದಿಷ್ಟು
ಇದು ಮೈನರ್ ಮಕ್ಕಳನ್ನು ಯಾವುದೇ ಕಾರಣಕ್ಕಾಗಿ ಆಲ್ಕೋಹಾಲ್ ಸರ್ವ್ ಮಾಡಬಾರ್ದು, ಹೋಟೆಲ್ಗಳಲ್ಲಿ ರೂಮ್ ಮೈನರ್ ಹುಡುಗರಿಗೆ ಕೊಡಬಾರ್ದು ಅಂತ ನಾವು ಸೂಚನೆ ಮಾಡಿದ್ದೀವಿ. ಡ್ರಗ್ಸ್ಗೋಸ್ಕರ ಕೂಡ ನಮ್ಮ ಕ್ರೈಮ್ ಸ್ಟಾಫ್ ಎಲ್ಲ ಕಡೆ ಚೆಕ್ ಮಾಡ್ತಾ ಇರ್ತಾರೆ, ಯಾರು ಡ್ರಗ್ ಕನ್ಸ್ಯೂಮ್ ಮಾಡ್ತಾ ಇದ್ರೆ ಇಲ್ಲ. ನಮ್ಮ ಹತ್ರ ಡ್ರಗ್ಸ್ ಕಿಟ್ ಕೂಡ ಇದೆ, ಅದು ಕೂಡ ನಮಗೆ ಯಾರು ಅಮಲಿ ಪದಾರ್ಥ ನಶೆನಲ್ಲಿ ಕಂಡು ಬಂದರೆ ಅವ್ರು ಚೆಕಿಂಗ್ ಮಾಡಿಕೊಂಡು ಅವ್ರ ಮೇಲೆ ಕ್ರಮ ತಗೋತೀವಿ.
ಎಷ್ಟು ಸಿಬ್ಬಂದಿಗಳಿಗೆ ಭದ್ರತೆಗೆ ಇರ್ತಾರೆ ಸರ್ ನೈಟ್?
ಆಲ್ಮೋಸ್ಟ್ ಸಾವಿರಕ್ಕಿಂತ ಮೇಲ್ಗಡೆ ಕಾನ್ಸ್ಟೇಬಲಿಂದ ಹಿಡ್ಕೊಂಡು ಕಮಿಷನರ್ವರೆಗೆ ಎಲ್ಲರೂ ನಾವು ರೋಡ್ ಮೇಲೆ ಪೆಟ್ರೋಲಿಂಗ್ ಮಾಡ್ತೀವಿ.
ಈ ಗುಂಪು ಗುಂಪಾಗಿ ಸಾರ್ವಜನಿಕರಿಗೆ ಕಿರುಕುಳ ಮಾಡೋದು ಕುಡಿದ ನಶೆದಲ್ಲಿ ಅಂಥವ್ರು.
ಈ ಹುಡುಗಿಯರಿಗೆಲ್ಲ ಚುಡಾಯಿಸುವಂಥವ್ರು.
ಅದು ಕಡ್ಡಾಯವಾಗಿ ನಾವು ಅದರ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ತೀವಿ ಅವ್ರ ಮೇಲೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮಹಿಳಾ ಸ್ಟಾಫ್ ಈ ಕ್ರೌಡೆಡ್ ಜಾಗೆಯಲ್ಲಿ ಕೂಡ ಡಿಪ್ಲಾಯ್ ಮಾಡ್ತಾ ಇದ್ದೀವಿ. ಮತ್ತು 20 ಜಾಗೆಯಲ್ಲಿ ನಮ್ಮದು ಬೋರ್ಡ್ ಇರುತ್ತೆ, ಪೊಲೀಸ್ ಸೇಫ್ಟ್ ಹೆಲ್ಪ್ ಡೆಸ್ಕ್ ಅಂತ. ಯಾರಿಗೆ ಏನು ತೊಂದರೆ ಇದ್ರೆ, ಕುಂದು ಕೊರತೆ ಇದ್ರೆ ತಕ್ಷಣ ಅಲ್ಲಿ ಅವರು ಬರಬಹುದು. ನಾವೆಲ್ಲ ಪೆಟ್ರೋಲಿಂಗ್ ಮೇಲೆ ಇರ್ತೀವಿ.
ಸರ್, ಈ ಕ್ಯಾಂಪ್ ಪ್ರದೇಶದಲ್ಲಿ ಓಲ್ಡ್ ಮ್ಯಾನ್ಗಳನ್ನು ಸಾಕಷ್ಟು ಸಂಭ್ರಮಾಚರಣೆ ಮಾಡ್ತಾರೆ, ಸಾಕಷ್ಟು ಜನ ಸೇರ್ಕೊಳ್ತಾರೆ ಅಲ್ಲಿ.
ಹೌದು ಹೌದು.
ಬೇರೆ ಅಂದ್ರೆ ಸ್ಥಳ ಇದೆ ಇದೆ ಅಂತಲ್ಲ, ಎಲ್ಲಿ ಬೇಕಾದಲ್ಲಿ ಮಾಡ್ತಾರೆ. ಅಲ್ಲಿ ಏನಾದ್ರು?
ಅಲ್ಲಿ ಎಲ್ಲ ನಮ್ಮ ಸ್ಟಾಫ್ಗೆ ಅಲ್ಲಿ ಹೇಳ್ಕೊಂಡು ಕಳಿಸ್ಕೊಂಡು ಆ ಜಾಗ ಸೇಫ್ ಇದೆ ಇಲ್ಲ, ಎಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು, ಯಾರು ಒಂದು ಫೈರ್ ಪಾಯಿಂಟ್ ಆಫ್ ವ್ಯೂ ಏನೇನು ಮುಂಜಾಗ್ರತಾ ಕ್ರಮ ತಗೋಬೇಕು, ಅದು ಎಲ್ಲ ನಾವು ಸೂಚನೆ ನೀಡಿದ್ದೀವಿ.
Okay, thank you sir.
Thank you.